ಅಲ್ಲ ಅವ್ರ ಮಾಡ್ಬೇಕಂತಣ್ಣ ಅಣ್ಣ ಇಲ್ಲೇ ಮಾತಾಡೋಣ ಹಂಗೆ ಮಾತಾಡೋಣ ಆತ್ಲಾಗೆ ಲೋಡ್ ಸ್ಪೀಕರ್ ಅಣ್ಣ ಮಾತಾಡೋಣ ಹಂಗೆ ಇದಾರೆ ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಡ್ಬೇಡ್ರಿ ಮಾತಾಡಿ ಯಾರಿಗೆ ಮಾತಾಡ್ತಾ ಇದ್ದೀರಾ ಒಬ್ಬ ಅಧಿಕಾರಿಗೆ ಮಾತಾಡಿ ಮೆಟ್ಟಿಂಗ್ ಬೆಲೆ ಬನೆ ತಂದು ಮಾತಾಡಿ ಅಣ್ಣ ನಿಮ್ಮ ಒಂದು ಸ್ವಲ್ಪ ನಿಮ್ಮ ಇವ್ರು ನೀನೆ ಬಂದು ಬಿಡೋಣ ಸ್ಪಾಟಿಗೆ ಡಿ ಎಸ್ ಡಿ ಬರ್ತಾರಂತೆ ಬರೋಣ ಬರೋಣ ಒಂದು ಐದು ನಿಮಿಷ ಡಿ ಎಸ್ ಡಿ ಎಲ್ಲ ಬರ್ತಿದಾರಂತೆ ನಮ್ಮ ಮಾಡಕ್ಕೆ ಹೇಳಿರಿ ನಮ್ಮ ಫೋನೇ ಮಾಡಕ್ಕೆ ಹೇಳ್ರಿ ಅಲ್ಲ ಅವ್ರ ಫೋನಿಗೆ ಮಾಡ್ಬೇಕಂತ ಅಣ್ಣ ಅಣ್ಣ ಇಲ್ಲೇ ಮಾತಾಡೋಣ ಹಂಗೆ ಮಾತಾಡೋಣ ಆತ್ಲಿಗೆ ಲೋಡ್ಸ್ ಪಿಕರ್ ಹಾಕಿದಿನಣ್ಣ ಮಾತಾಡೋಣ ಹಂಗೆ ಇದಾರೆ ಬೇವಸ ಮುಂಡಿಗೆ ಮೇಡಮ್ ನೀವು ಯೂಝಿ ಎಲ್ಲಾ ಮಾಡ್ಕೊಂಬೇಡ್ರಿ ದೇವ್ಸ ಮುಂಡಿ ಏಯ್ ನಿಮ್ಮ ಯಾಕ ದೇವ್ಸ ಮುಂಡಿ ಇರೇ ನೆಟ್ಟಗ್ ಮಾತಾಡಿ ಹೇ ಮೌನಿ ಯಾರಿಗ್ ಮಾತಾಡ್ತಾ ಇದ್ದೀರಾ ಒಬ್ಬ ಅಧಿಕಾರಿಗ್ ಮಾತಾಡಿ ನೆಟ್ಟಗ್ ಬಲ ಬನದ ಮಾತಾಡಿ ಈ ಮೌನ್ ರೋಗ ಹಾ ನಿಮ್ಮ ಒಂದು ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಪಾರ್ಟಿಗೆ ಡಿ ಎಸ್ ಪಿ ಬರ್ತಾರಂತ பாரோண பாரணு நிமிஷம் டிஎஸ்ரீ எல்லா பார்த்தது